ತಲೆ ಯಾವಾಗ್ಲೂ ಬಾಚ್ಕೊಡ್ತೀನಿ ಅಂದ್ರೆ ಬೇಡ ಬೇಡ ಅನ್ಕೊಂಡ್ ಕೂತ್ಕಂತೀಯಲ್ಲ ಬೋರಿ. ಬೇಸು ತಲೆ ಬಾಚ್ಕೊಂಬೇಕು. ಹೆಣ್ಣು ಹುಡುಗರು ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ತಲೆ ಬಾಚ್ಕೊಂಡು ರೆಡಿಯಾಗಿ ಕುತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಗೊತ್ತೇನಾ?
ಏ, ನಾನು ಮೊದಲೆಲ್ಲ ಬಾಚ್ತಾನೆ ಇದ್ದಿಲ್ಲ ಕಣೆ. ಇವಾಗ ನೀನು ಬಂದ್ಮ್ಯಾಗಿ ಬೈತೀಯ ಮುರೊತ್ತು ಅನ್ಕೊಂಡು ಕೂದಲು ಎಣ್ಕಂತ ಬಾಚ್ಕಂತ ಕುಂತಿರ್ತೀನಿ ಅಷ್ಟೇ.
ಅಲ್ಲ ಕಣೆ ಬೋರಿ, ನಿಂಗೆ ಎಲ್ಲಾರು ಹೋಗ್ಬೇಕು ಅಂತ ಏನಾರು ಆಸೆ ಐತೇನೋ ನಿನ್ಗ? ಕರ್ಕೊಂಡ್ ಹೋಗ್ತೀನಿ ಹೇಳಿ. ಈಗೆಲ್ಲ ಅಂತಾರಲ್ಲ ಗೋವಾ ಮತ್ತ ಮುಂಬೈ ಬೀಚು, ಎಲ್ಲಾರು ಹೋಗ್ಬೇಕು ಅಂತ ಆಸೆ ಐತೆ ಮೀ.
ಯಾಕ ಅಲ್ಲೆಲ್ಲ ಹೋಗಿ ಬಿಚ್ಚಲ ಗೌರವ್ ನಂಗೆ ಅವ್ರ ಹಾಕ ನಂಗೆ ಬಟ್ಟೆ ಹಾಕಕ್ಕೆ ಥೂ ಅಸಹ್ಯಕ್ಕಪ್ಪ. ಏಯ್, ನಮ್ಗೆ ಅಲ್ಲೆಲ್ಲ ಹೋಗಕ್ಕೆ ಆಸೆ ಇಲ್ಲ. ನಂಗೆ ಹುಣ್ಸೆಕಾಯಿ ಸೀಬೆಕಾಯಿ ತಿನ್ಬೇಕು ಅಂತ ಆಸೆ ಆಗೈತಿ ನಂಗೆ, ತಕೊಡ್ ಕಿತ್ಕೊಡು.
ಏ, ನಂಗೂ ಆಸೆ ಇಲ್ಲ ಕಣ್ಗ ಬೋರಿ. ನಿಂಗೇನಾರು ಆಸೆ ಏನೋ? ಈಗ ಕಟ್ಕೊಂಡಿವ್ನಿ, ಹೆಂಡತಿ ಆಸೆ ಏನೇನು ಇರ್ತಾವ? ಇನ್ ಎಷ್ಟು ವರ್ಷ ಇದ್ದವು? ಒಂದ್ 5 ವರ್ಷ, ಒಂದ್ 10 ವರ್ಷ ಇರ್ತೀವಿ. ಅಷ್ಟ್ರಾಗ ನನ್ನ ಹೆಂಡತಿ ಆಸೆ ಏನೇನವ ಅವೆಲ್ಲ ತೀರ್ಸ್ಬೇಕು ಕಣ, ಅದಕ್ಕೆ ಹೇಳ್ತಾವನಿ.
ಅಲ್ಲಿ ನೋಡಯ್ಯ, ಲಕ್ಷ್ಮಿನವ ಒಂದು ಮನ ಬತ್ತವ್ರ. ಅದೇನು ಕೇಳು ಮೈರು. ಹ್ಞೂ, 8 ದಿನ ಆದ್ಮ್ಯಾಗ ಬತ್ತವ್ರ ಇತ್ತಕ. ನಾನು ಒಂದು ಮನ ಮದುವೆ ಆದಾಗಿಂದ ನೋಡೇ ಇದ್ದಿಲ್ಲ. ಸಾವುಕಾರ ಮನೆ ಸೊಸೆ ಆಗಿತ್ತು, ಇತ್ತ ಬಂದ ಇದ್ದಿಲ್ಲ. ಇವತ್ತು ಬರ್ತೈತಿ, ಇರು ಕೇಳು.
ಇದೇ ಕಮಣ್ಣಿ, ನನ್ನ ಮೊಮ್ಮಗಳು ಹಿಂಗ ಮಗ ಸಪ್ಪು ಮಾಡ್ಕೊಂಡ್ ಕುಂತವಳ, ಏನಾಯ್ತಂತ ಆಕೀಗ? ಎದಕ್ ಹಿಂಗ ಅವಳ?
ಅಯ್ಯೋ, ಅದೊಂದ್ ದೊಡ್ಡ ಕತೆ, ಆಮ್ಯಾಗ ಹೇಳ್ತೀನಿ. ನಿನ್ ಮೊಮ್ಮಗಳು ನಾ ಒಂಚೂರು ನಗ್ಸು, ಅದಕ್ಕಾಗ ಕರ್ಕೊಂಬಂದಿನಿ. ಹಟ್ಟಿಯಾಗಿದ್ರೆ ಮೂರೊತ್ತು ಹಿಂಗ ಮಕ ಸಪ್ಪು ಮಾಡ್ಕೊಂಡ್ ನಿಂತಿರ್ತಾಳ. ಅಯ್ಯೋ, ನಂಗೂ ನೋಡ್ ನೋಡ್ ಸಾಕಾಗೋಯ್ತು. ಅದಕ್ಕೆ ಹೊರಗ್ ಕರ್ಕೊಂಬಂದಿ. ನೋಡು ನಿನ್ ಮೊಮ್ಮಗಳು ಹೆಂಗ ಆಡ್ತಾಳ.
ಅರೆ ಮಣಿ, ತಕ್ಕುಂದ್ರ ಎದಕ್ಕಲ್ಲಿ ನಿಂತ್ಕಂತಿ ಬಾ.
ಈ ಲಕ್ಷ್ಮಿಯಮ್ಮ ಒಂದೊಮ್ಮೆ ಈಡ್ ತಿಂದಾಗ ತೊಡೆ ಮ್ಯಾಗ ಮಕ್ಕತ್ತಿದ್ದು ಅವಳಿಗೆ ಏನಾರು ಭಾಳ ಬೇಜಾರಾದಾಗ ಮಾತ್ರ ಏನ್ ಮಾಡಿ ಮನೆ ಕರ್ಕೊಂಬಂದ್ ಅಷ್ಟು ಬೇಜಾರ? ಏ, ನನ್ನ ಮೊಮ್ಮಗಳ ನಮ್ಮ ಮಟ್ಟಿಯಾಗ ಬಿಟ್ಟವು, ಬೇಜಾರ್ ಮಾಡ್ತಿ ಏನ್ ಆಕೀಗ?
ನಾನ್ ಯಾವ ಬೇಜಾರು ಮಾಡಿಲ್ಲ. ಅವ್ಳು ಕಟ್ಕೊಂಡಿರೋ ಗಂಡ ಬೇಜಾರ್ ಮಾಡಿ ಕಳ್ಸಿರೋದು ಹೊಟ್ಟಿ ತಕ. ಅದೊಂದ್ ಕತೆ ಆಗೈತಿ, ದೊಡ್ಡ ಕತೆ. ನಿನ್ಗೆ ಹೇಳು ಅನ್ಕೊಂಡ್ ನಾ ಸುಮ್ನಾದಿ. ನಾನು ಹೊರಕ್ ಬಂದಿದ್ದಿಲ್ಲಲ್ಲ, ಅದಕ್ಕೆ ಇವತ್ತು ಅವಳು ಮಕ ಸಪ್ಪು ಮಾಡ್ಕೊಂಡ್ ಕುಂತಿದ್ಲ ಹಟ್ಟಿಯಾಗ. ಅದಕ್ಕೆ ಎಳ್ಕೊಂಬಂದಿ, ಬಾ ನಿಮ್ಮ ಅಜ್ಜಿ ನಿಮ್ ತಾತನ್ ತಕೋ ಹೋಗುವಂತ. ಬೇಸಲ್ಲಿದ್ರ ಸಮಾಧಾನವಾಗಿ ಇರ್ತಿ ಅವ್ರ ಹತ್ರಕ್ಕ ಅಂತೇಳಿ.
ಅವ್ನಿಗೇನಂತ ಅಂಡೂರಿ? ಹಾ, ಏನ ಕೆಳಗೆ ಉರಿತಾ ಇರೋದು ಅವನ್ಗ? ಎದಕ್ಕ ಹುಡುಗಿನ ಅಯ್ಯ ಅಂತ ಕಳ್ಸವನ? ಹಂಗೆ ಹುಚ್ಕಿಚ್ಚ ಹಿಡ್ದೈತೇನ? ಕುಂಡಕಯ್ಯ ಒಂದಿನಕ್ಕೂ ಈ ತರ ಮಾತಾಡ್ದೋಳಲ್ಲ, ಬಿಟ್ಟೋಳಲ್ಲ. ಅವನ್ಯಾಕ ಹಂಗ್ ಕಳ್ಸವನ? ಅವ್ನಿಗೇನಾರು ಹುಚ್ಕಿಚ್ಚ ಹಿಡ್ದೈತ ಕೇಳು ಹೋಗಿ. ಎರಡು ನಾಲ್ಕು ಬಿಟ್ಟು ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ತಾನೆ.
ಏನೆನ್ನೆ ಇವಳು ಜಯಮ್ಮನ್ ಮಕ್ಳು ಮತ್ತ ಇವರು ರಾಜ್ಕುಮಾರಪ್ಪನ ಮಕ್ಳು ಇಬ್ರು ಸೇರಿ ನನ್ನ ಮಗ್ಳುಗ ಸುಂದ್ರಂಗೆ ಹೇಳಿ ಮುತ್ತು ಕೊಡು ಅಂತಂದವ್ರ. ಆ ಬಡ್ಡೆ ಇದ್ದ ಬಂದು ಕೊಟ್ಬಿಡವನೆ ನನ್ನ ಇವನ ಎದುರುಗ. ಅದಕ್ಕೆ ನನ್ನ ಏನಾದ್ರು ನನ್ನ ಮಗಳು ಸಪೋರ್ಟ್ ಇರ್ಬೇಕು ತಾನೆ? ಬೋರ್ಡೆ ಇದ ಹಾ ಮಾಡ್ದಂಗ ಬಿಡ್ದಂಗ ಇಡೀ ಊರಾಗೆಲ್ಲ ನೋಡು ಮಟ್ಕ. ಹಾ, ಜಯ ಇವ್ರು ಪಾರ್ವತಕ್ಕ ಎಲ್ಲ ಹಂಗ್ ಬಂದ್ ನೋಡ್ಕೊಂಡು ಹೋಗ್ತಿದ್ರು ಅವ್ರ ಎದುರಿಗೆಲ್ಲ. ಆಮ್ಯಾಗ ಕಂಟಿನ್ಯೂ ಬಂದ್ ಹೋಗೋಣ. ನಾವ್ ನ್ಯಾಯ ಮಾಡ್ಬೇಕಾರ ಆ ಕಡೆ ತಿಕ್ಕದ್ ನಿಂತ್ಕೊಂಡ್ ನೋಡ್ಕೊಂಡು ಹೋಗೋರು ಎಲ್ಲಾರು. ಹಾ, ನೋಡ್ಕೊಂಡು ಹೋಗೋಂಗ್ ಮಾಡ್ಬಿಟ್ನಲ್ಲ ಇವನು. ಇವಳ್ದ ಐತಿ, ಇವಳ್ದ ತಪ್ಪೈತಿ ಅನ್ಕೊಂಡು ಇವಳ್ದ ಮಾತಾಡ್ತಾನಲ್ಲ, ಏಟೈತಿ ಅವನ್ಗ? ಹಾ, ನನ್ ಮಗಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಾನಂದ್ರೆ ನಾನು ಹೆಂಗ್ ಮಾತಾಡ್ಲಿ ಹೇಳು?
ಯಾ ಸುಂದ್ರ ಕೆಟ್ಟಡ್ಕ ಬಾರಿ ಬಿಡು. ಅಯ್ಯೋ, ಅವನೇನೋ ತಿಳಿದಂಗ್ ಮಾಡ್ತಾನಪ್ಪ. ಇನ್ನ ಚಿಕ್ಕ ಹುಡುಗ ಬುದ್ಧಿ ಅಂತ ಎಲ್ಲಾರ್ಗೂ ಗೊತ್ತು, ಇಡೀ ಊರಾಗ ಗೊತ್ತು. ಇವನು ಗೊತ್ತಿಲ್ಲ ಕೆಟ್ಟಡ್ಕೊಂಗ? ಹಾ, ಬೇಸಿದ್ರ ಅವನು ಒಳ್ಳೆ ಹುಡುಗ ಅನ್ಬಿಟ್ಟು ನೀನ್ ಮದುವೆ ಮಾಡಿದೆ. ಅವನ ಚರಿತ್ರೆ ಎಲ್ಲ ನಮ್ಗೆ ಗೊತ್ತಿತ್ತು. ಹಂಗುವ ಬೇಡ ಬಿಡು, ಏ ಒಳ್ಳೆ ಆತ ಒಳ್ಳೆಯವನಾಗಿರ್ತಾನ ಅಂದ್ಬಿಟ್ಟು ಮದುವೆ ಮಾಡಿದ್ರ ನಿನ್ ಮಗಳು ಹಿಂಗ ಅಂದವನೇನ ಗೊತ್ತಂತಕೋ. ಅಯ್ಯ ಅನ್ಸೋವರೆಗೂ ಕಳ್ಸ್ಬೇಡ ಅವನ್ನ. ಬೋರ್ಡ್ ಇದ ಅವ್ನ ಏನಾರು ಕಾಲಿಗೆ ಬಿದ್ರು ಕಳ್ಸಕ್ ಹೋಗ್ಬೇಡ.
ಏ, ಅವನ್ಗೇನೋ ಬುದ್ಧಿ ಇಲ್ಲ ಅಂತ ಇಡೀ ಊರಾಗ ಗೊತ್ತೈತಿ. ಹಾ, ಅದೇನ್ ದೊಡ್ಡ ವಿಚಾರ ಅಲ್ಲ, ಇಡೀ ಊರಾಗ ಮಾತಾಡ್ತಾರೆ ಸುಂದ್ರಂಗ ಸ್ವಲ್ಪ ತಲೆಗೆ ಸರಿ ಇಲ್ಲ, ಅವ್ನ ಹಂಗ ಆಡ್ತಾನಂತೆ. ಇವನ್ ತಲೆಗೆ ಏನಾಗಿತ್ತು? ಏನ್ ಮಾತಾಡ್ತಾನ ಗೊತ್ತೇನ? ಅವ್ರ ಅತ್ಗೆರ ಮಾತ್ ಕಟ್ಕೊಂಡು ಅವ್ರ ಅತ್ಗೆರ ಎಷ್ಟು ದಿನ ಇಟ್ಟಿರ್ತಾಳ ನಾನು ನೋಡ್ತೀನಿ.
ಏ ಅಮಣಿ, ನೆನ್ನೆ ಬರೋ ಹೊತ್ನಾಗ ಸಂಕ್ರೂನ ಹೊರಕ್ ಹಾಕಿದ್ರು ನಾನು ಯಾಕೆ ಹಿಂಗೆ ಹಾಕೋರು ಹೊರಕ ಅನ್ಕಂಡು. ನೆನ್ನೆ ನಾನು ದಡಿಗೆ ಹೋಗಿ ಬರ್ತೀನಲ್ಲ, ಅವಾಗ ಗುಂಡಕ್ಕೆ ಯಾರು ರೋಡಾಗ ಎಳ್ಕೊಂಬಂದು ಹೊರಕ್ ಹಾಕ್ತಿತ್ತು, ಅದೇ ಯಾಕೆ ಹಾಕ್ತಿತ್ತು ಕಾಣಿ. ನಾನು ಇದೇ ವಿಚಾರಕ್ಕೆ ಅನ್ಕೊಂಡು ನನ್ಗೆ ಗೊತ್ತಾಗಲಿಲ್ಲ ನೋಡು. ನಿನ್ನೆ ರಾತ್ರಿಯಿಂದ ನಾನು ಹೊರಗ ಬಿದ್ದಿರ್ಬೇಕು, ಯಾರಟ್ಟಿಗೆ ಬಿದ್ದವನ ಕಾಣಿ, ನಿನ್ನೆಯಿಂದನೂ ಹೊರಗ ಬಿದ್ದವನವನು.
ನನ್ ಮಗಳನ್ನ I ಅನ್ಸಿದ್ರ ರೋಡ್ ಆಗಲ್ಲ, ಇಡೀ ಪುಟ್ಬಾದ್ಗ ಬೀಳೋದವನು. ಹಾ, ಎಷ್ಟ್ ಅನ್ಸೋನು ಗೊತ್ತೇನ? ಗಂಡನಾಗಿತ್ಕೊಂಡು ಅವನ್ನ ಇವಳು ಪರವಾಗಿ ಬರ್ಲಿಲ್ವಾ? ಇವಳ ಮ್ಯಾಗ ಪಾಪ ಗಾಳಿ ಮೆಟ್ಕೊಂಡಾಗ ಮಾಡ್ದಾಗ ನಾನ ಬುದ್ಧಿ ಹೋದೆ ಹೇಳಿ ನನ್ನ ಮಗಳನ್ನ, ಏ ಗಂಡನ ಜೊತೆಗಿರವ, ಹಂಗೆಲ್ಲ ಮಾಡ್ಬಾರ್ದು. ಅದು ಅವ್ರ ಹುಡುಗಿನೇ ಗಾಳಿಯಾಗ ಮೆಟ್ಕೊಂಡಿದ್ದು ನನ್ನ ಮಗಳಗ. ನಾನ್ ಅವಾಗೆಲ್ಲ ಬಿಡು ಅಂತೇಳಿ ಸಮಾಧಾನ ಮಾಡಿ ನನ್ನ ಮಗಳನ್ನ ಬಿಟ್ಟು ಬಂದ್ರ ಈಗ ಏಟೈತಿ ನೋಡ ನನ್ನ ಮಗಳಗ ಅಂತಾನ. ಏ ನಿನ್ನ ಕರ್ಸ್ತೀಯನೋ ನನ್ಗೆ ಅನುಮಾನ ಐತಿ ಅಂತಾನ. ಏಟೈತಿ ನೋಡ ಇವನ್ಗ. ಇವಾಗ ಒಂದಿನ ಅನುಮಾನ ಪಟ್ಟ ಒಂದ್ ದಿನ ನನ್ನ ಮಗಳಗ ಕುಂತಲ್ಲಿ ನಿಂತಲ್ಲಿ ಅವಳು ಹೊರಕ್ ಹೋದಲ್ಲಿ ದಡ್ಡಿಗೆ ಹೋದಲ್ಲಿ ಅನುಮಾನ ಪಟ್ರ ನಾವೇನ ಮಾಡೋದು? ನನ್ನ ಮಗಳ ಜೀವನ ಹೆಂಗ ಹೇಳ್ಬೋರಪ್ಪ.
ಇದ್ಯಾಕೆ ಲಕ್ಷ್ಮಿ ಮಕ ಹಿಂಗ ಅನ್ಕೊಂಡ್ ಕುಂತಿ? ಹಾಂ, ಗುಂಡಕಯ್ಯ ನೆನ್ನೆ ಅವರಟಿ ತಕ ಹೋಗಿದಾಗ ಎಲ್ಲ ಹೇಳ್ತಕನ. ಹಾಂ, ಒಂದನ್ನು ಕರ್ಕೊಂಬಂದು ಒಳ್ಳೆ ಕೆಲಸನೇ ಮಾಡಿ ಅವನು ಏನು ಬೇಕು ಅಲ್ಲಿವರೆಗೂ ಕಳ್ಸೋಕೋಬೇಡ ಕಣೆ.
ಏ ನಾನ್ ಕಳ್ಸಕ ಇಲ್ಲ ಕಣ್ ಮಲ್ಲಿಕಮ್ಮ. ಹಾ, ನನ್ ಮಗಳು ನಾನು ಎತ್ತಿ ಒತ್ತಿ ಕಳ್ಸಿರೋದು ಯಾವ್ದಕ್ ಕಳ್ಸಿರ್ತೀವಿ? ಒಬ್ರು ಮನೆ ಉದ್ಧಾರ ಅಲ್ಲಿ ನನ್ ಮಗಳು ಹೋಗಿ ಒಳ್ಳೆ ಬದುಕ್ ಮಾಡ್ಲಿ ಅಂತ ಹೇಳಿ ಕಳ್ಸಿರ್ತೀವಿ. ನನ್ ಮಗಳಿಗೆ ಹಿಂಗ ಅನ್ನೋನ ಬಿಟ್ಟವನಂದ್ರ ನಾನು ಹೆಂಗ್ ಕಳ್ಸ್ಲಿ ಹೇಳ್ರಿ? ಹಾ ನೋಡ್ರಿ, ನಿನ್ನೆಯಿಂದನೂ ಬಂದಾಗ ಮೊನ್ನೆಯಿಂದನೂ ಮುಖ ಸಪ್ಪು ಮಾಡ್ಕೊಂಡು ಕೆಳಗ್ ತಲೆ ತಗ್ಗಿಸ್ಕೊಂಡು ಹಂಗ ಕುಂತವಳೆ ಹೊರ್ತು ಮಾತ ಒಂದಾರು ತುಟುಕ್ ಪುಟುಕ್ ಅಂತಿಲ್ಲ. ನನಗೂ ಒಟ್ಟು ರೇಕಿಲ್ಲ ನನ್ನ ಮಕ್ಳಿನ ಇದ್ರ. ಹಾ, ನಾವು ಅಷ್ಟು ಖುಷಿ ಖುಷಿಯಿಂದ ಸಾಕಿ ಒಬ್ರು ಮನೆಯಾಗ ಮದುವೆ ಮಾಡಿ ಬದುಕ್ ಮಾಡ್ತಾರ ಅಂತ ಹೇಳಿ ಕಳ್ಸಿ ನನ್ನ ಮಗಳಿಗೆ ಅನುಮಾನ ಪಟ್ರೆ ಯಾರು ತೀರ್ಸ್ಕೊಂಡ್ಬಿಡ್ತಾರ? ಅವ್ನು ಬರೋದು ಬೇಡ, ಅವ್ನು ಕರ್ಕೊಂಡು ಹೋಗೋದು ಬೇಡ. ನಾನು ಸಾಯೋವರೆಗೂ ನನ್ನ ಮಗಳಿಗೆ ಇಟ್ಟಕೊಂಡು ನೋಡ್ಕೊಳ್ಳೋದು ನನಗೆ ಗೊತ್ತೈತಿ.
ನಡಿಯಲ್ಲ ಪಾಪ, ನಿಧಾನಕ್ಕೆ ನಿಧಾನಕ್ಕೆ ನಡಿ, ಏನೂ ಆಗಕ್ಕಿಲ್ಲ ನಡಿ, ನಿಧಾನಕ್ಕೆ ನಡಿ. ಕಾಲು ನೋಯ್ತೈತೇನಾ? ಕುಂಟ್ಕಂತ ಬತ್ತಿದೆಯಲ್ಲ ಪಾಪ, ಕೈಯೇ ಒತ್ತೋಲೆ. ನಡಿ ನಡಿ. ನೋಡಲ್ಲ ಪಾಪ, ಎಲ್ಲರೂ ಹೆಂಗ ಮಿಕ ಮಿಕ ಮಿಕ್ಕ ನೋಡ್ತಾವ್ರೆ, ನಿನ್ ಕೈ ಏಟಾಗೈತಲ್ಲ ಕಾಲ ಏಟಾಗೈತಲ್ಲ ನೋಡಕ ನಿಂತವ್ರೆ ಇವರು. ಹಾಂ, ಏಳು ಮಲ್ಲಿಕ ಬಂದು ಹೇಳಿರಂಗ ಅವಳ, ಅದಕ್ಕೆ ನೋಡಕ ನಿಂತವ್ರೆ ಇವರು. ನನಗೆ ಗೊತ್ತೈತಿ ಇದಂತೂ ಕರೇನೆ.
ತಲೆ ಕೆಡ್ಸ್ಕೊಬೇಡ ನಡಿ, ಹಂಗೆ ನೋಡ್ಕೊಂಡು ನಿಂತ್ರೆ ಇಲ್ಲಿ ಯಾರು ಏನು ಎದುರ್ಕೊಬಿಡಕ್ಕಿಲ್ಲ. ಹಾ, ಇವರೆಲ್ಲ ಭಾರಿ ಪ್ಲಾನ್ ಮಾಡ್ಕೊಂಡು ನಮ್ಮ ಕಳ್ಸಿರೋದು ನನ್ನ ಜೈಲಕ್ಕ, ಸುಮ್ ಸುಮ್ಮನೆ ಕಳ್ಸಿಲ್ಲ. ಇವರೆಲ್ಲ ಎಂತವ್ರು ಅನ್ನೋದು ನನಗೆ ಗೊತ್ತೈತಿ. ನಡಿ, ನಂಗೇನು ಕೈ ಕಾಲು ಸರಿ ಹೋಗೋಕ್ಕಿಲ್ಲ ಅಂತೇನಿಲ್ಲ, ಒಂದು ವಾರಕ್ಕೆ ಒಂದೆರಡು ದಿನಕ್ಕೆ ಸರಿ ಹೋಗುತ್ತಾ, ಇಲ್ಲ ಇವತ್ತ ಹೋಗಿ ನಟ್ಕೆ ತೆಗೆಸ್ಕೊಂಬಂದಿನಿ ಅಂದ್ರೆ ಸರಿ ಹೋಗುತ್ತಾ? ನಡಿ ಹಂಗೆ.
ನೋಡ್ದ ಲಕ್ಷ್ಮಿ, ಜಟ್ಟಿ ಜಾರ್ ಬಿದ್ರವ ಮಣ್ಣು ಇದು ಮೀಸೆ ಮಣ್ಣಾಗಿಲ್ಲ ಅನ್ನೋ ಜೈಮಂದವ್ರಂತ. ಹಾಂ, ಇನ್ನೊಂದು ದಿನ ಏನಾರು ನನ್ನ ಕೈಯಾಗ ಸಿಗಾಕಬೇಕು, ನಾನಾ ಬಿಟ್ಟು ಕಳ್ಸೀನಿ ಪೊಲೀಸವ್ರು ಕೇಳಿ. ಇಲ್ಲ ಇಲ್ಲ ಮಾತಾಡ್ಕೊಂಡು ನಿಂತಿರ್ಲಿ, ಇನ್ನ ಇದೇನು ಉದ್ರು ಮಾತಾಡ್ಕೊಂಡು ನಿಂತಿರ್ಲಿ, ಸರಿಯಾಗಿ ಇನ್ನೂ ಏರಕ್ಕಿಸ್ತೀನಿ, ಸುಮ್ಕ ಬಿಡೋಳಲ್ಲ. ಇನ್ನೂ ಕೇಸ್ ವಾಪಸ್ ತಕ್ಕಂದಿಲ್ಲ, ಬೇಲ್ ಮ್ಯಾಗ ಮಾತ್ರ ಕಳ್ಸಿರೋದು, ಅದು ಗ್ಯಾಪ್ನಿರ್ಲಿ ಅಂತ ಹೇಳು.
ಹೆಂಗೆ ಸುಮ್ಕೆ ನಾಯಿಗಳ ಜೊತೆ ನಂದೇನು ಮಾತು, ನಡಿ ಬಿಟ್ಟು ಬರುವಂತ. ಆಮ್ಯಾಗ ಹೆಂಗಾರವ ನಂಗೆ ಕಾಲು ನೋಯ್ತೈತಿ, ನಡಿ.
ಏ ಇವಳು ಒಂದು ಜೀವನ ಹಾಳಾಗೈತಿ, ಸುಮ್ಕಿರು. ಇವಳ ಬಗ್ಗೆ ಮಾತಾಡ್ ಬರ್ತೀನಿ, ಮಾತಾಡ್ದಂಗೆ ಬರ್ತೀನಿ ನಾನು. ನಿಧಾನಕ್ಕೆ ಕುಂಡ್ಕೊಂಡು ಕುಂಡ್ಕೊಂಡು ಹೋಗು ನೀನಿ, ಬರ್ತೀನಿ ನಾನು.
ನಿನ್ನಿಷ್ಟ, ನೀನ ಪೊರಕೆ ಪೂಜೆ ಮಾಡಿಸ್ಕೊಂತಿ ಅಂದ್ರೆ ನಾ ಏನು ಮಾಡೋಕ್ಕಾಗಕ್ಕಿಲ್ಲ. ಇವಾಗ ಬಂದಿದಿ, ಸುಮ್ಕ ಬರೋದು ಬಿಟ್ಟು ಪೊರಕೆ ಪೂಜೆ ಮಾಡಿಸ್ಕೊಳಕ್ ಹೋಯ್ತಿ ಏನ? ಮಾಡ್ತಳ ಮಾಡಿಸ್ಕ.
ಏನೇ ಒಂದು ಇಷ್ಟು ಬೇಗ ಅಪ್ಪನ ಮನೆ ಇದು ಗಂಡ ಮನೆ ಸಾಕಾಗೋಯ್ತಾನೆ, ಅಪ್ಪನ ಮನೆಗೆ ಬಂದ್ಬಿಟ್ಟು. ಓ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತಲ್ಲ ಕಟ್ಕೊಂಡು ಗಂಡ ಆಗಿ ಬಡಿಲಿ ಬುಡಿಲಿ ಅಪ್ಪ ಗಂಡ ಮನೆಯಾಗಿರ್ಬೇಕು ಕಣೆ, ಹೊರಗೆ ಬರಬಾರ್ದು.
ಏ, ನನ್ನ ಮಗಳದೇನ್ ಮಾತಾಡ್ತೀನಿ ಅಂತ ತಿರಿಕ ಮಾತಾಡಮಿ. ನನ್ನ ಮಗಳು ನಾನ ಕರ್ಕೊಂಬಂದಿರೋದು, ಅವಳೇನೋ ಅವ್ರ ಅಪ್ಪನ ಮನೆಯಾಗ ಬಂದಿಲ್ಲ ತಿಳ್ಕೋದ್ನ. ಅವ್ರಾಗ ಅವ್ರ ಬರೋದ್ಕುವ ತಂದೆ ತಾಯಿ ಹೋಗಿ ಕರ್ಕೊಂಬರೋದ್ಕುವ ಭಾರಿ ವ್ಯತ್ಯಾಸ ಇರ್ತಾವ ಕಣಮಿ. ನೀನೇ ನಮ್ಮಿ ಮಾತಾಡೋದು. ಏ ಅಲ್ಕಟ್ ನೋಡಿ ಮುಂಡ, ಎಷ್ಟು ಎಗ್ಗರ್ಸಿ ಎದೆ ಮೇಲೆ ಬಿಡ್ತೀನಿ ದುಃಖಂತ. ಏನ ಮಾತಾಡ್ತಿರೋದು ನೀನು? ಏನಮ್ಮಿ ಮಾತಾಡ್ತಿರೋದು?
ಅಲ್ಲ ಕಣೆ, ಹಾಂ ನಿನ್ನ ಮಗಳ ಜೊತೆ ಮಾತಾಡಕ್ಕಿಲ್ಲ, ನಿನ್ನ ಜೊತೆಗೆ ಮಾತಾಡ್ತೀನಿ ಕೇಳ. ಅಕ್ಕ ನಮ್ಮ ಜಯಮ್ಮನ ಮನೆ ಆಗಿದ್ಲಪ್ಪ, ಹಾಂ ಗಂಡನ ಜೊತೆ ಬಾಳೆ ಮಾಡ್ಬೇಕು, ಬದುಕು ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹಂಗಿರ್ಬೇಕು ಅಂತೇಳಿ ಕಳಿಸ್ಬಿಟ್ಟೆ. ಇವಾಗ ನಿನ್ನ ಮಗಳನ್ನ ಕರ್ಕೊಂಬಂದು ಮನೆ ಹಾಕಿರ್ಸ್ಕಂಡು 2 ದಿನ ಇಟ್ಕಂತಿ? ಹಾಂ, ನೀನಿರೋವರೆಗೂ ಇಟ್ಕಂತಿ, ಸತ್ತಾದ್ಮ್ಯಾಗ ಅವಳ ಜೀವನ ಅವಳ ಒಬ್ಬಂಟಿಯಾಗ ಇರಬೇಕು. ಅಪ್ಪ ಅವ್ವ ಎಷ್ಟು ದಿನ ಅಂತ ನೋಡ್ಕಂತಾರ? ಏನು ಒಂದು 20 ವರ್ಷ ಇರ್ತೀಯೋ, ನಾನು 30 ವರ್ಷ ಇರ್ತೀಯೋ, ಅಲ್ಲಿವರೆಗೂ ನೋಡ್ಕಂತಿ. ಆಮ್ಯಾಗ ನಿನ್ನ ಮಗಳು ಏನು ಮಾಡ್ತಾಳೆ ಹೇಳು? ಬೀದಿಗೆ ಬರ್ತಾಳ, ಅದನ್ನು ತಿಳ್ಕ. ಗಂಡ ನನ್ನ ಆಸರೆ ಆಗಿದ್ರ ಬೇಸ್ ಬದುಕ್ತಾಳೆ ಕಣೆ.
ನೀನು ನನ್ನ ಮಗಳ ಜೀವನ ಸರಿ ಹೋಗೋದನ್ನ ನಿನ್ನ ನಂಗೆ ಹೇಳ್ಕೊಡ್ಬೇಕಾಗಿಲ್ಲ. ನನಗೆ ಗೊತ್ತೈತಿ ನನ್ನ ಮಗಳ ಜೀವನ ಹೆಂಗ್ ಮಾಡ್ಬೇಕು, ಹೆಂಗ್ ಸರಿ ಮಾಡ್ಬೇಕು, ಹೆಂಗ್ ಬಿಡ್ಬೇಕು ಅಂತೇಳಿ. ಬಾಳ ನಾಟಕ ಮಾಡಿ ಅಂದ್ರ ಸರಿಯಾಗಿ ಏರಿಕ್ ಬಿಡ್ತೀನಿ. ಸುಮ್ಕ ಹೋಗ್ಬಿಟ್ರೆ ಚೆನ್ನಾಗಿರ್ತಾವ. ಕೆಣಕಿ ಕೆಣಕಿ ಒದಸ್ಕಂಡಿ ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ. ಏ ಒಂದು ನೀ ಏನಾರ ಹತ್ತಿ ಅಂದ್ರ ದೀಟಾಲು ಎಕ್ಕರಿಸಿ ನಿನ್ನ ಒದೋಗ್ಬಿಡ್ತೀನಿ. ಲೌಡಿ ಮುಂಡೆ, ನಿನ್ನ ಹೊಟ್ಟೆ ಕರ್ಕೊಂಬಂದಿರೋದು ನಿನ್ನ ಅಳು ಅಂತಲ್ಲ. ಮಂದಿ ನೂರ್ ಮಂದಿ ನೂರ್ ಮಾತಾಡ್ತಾರೆ ಕಮ್ಮಿ, ನಿಮ್ಮ ಅಪ್ಪ ನಿಮ್ಮ ಅವ್ವ ಮಾತಾಡ್ತಾರೆ ಏನ? ಏ, ಎದಕ್ಕೆ ಹಿಂಗ್ ಅಳ್ಕೊಂಡ್ ಕೂತೀರ? ಸತ್ತೋಗಿನ ನಿನ್ ಪಾಲ್ನ? ಎತ್ತಮಿ ಕತ್ತು ಎತ್ತಮಿ.
ಯವ್ವ, ನಾನು ಬಂದಿರೋದ್ಕ ನಿನ್ಗೆ 100 ಮಂದಿ ಹೆಂಗೆ ಮಾತಾಡ್ತಾರವ್ವ. ನನ್ನಿಂದಾಗ ತಾನೇ ನಿನ್ಗೆ ಹಿಂಗೆ ಮಾತಾಡ್ತಿರೋದು. ನನ್ನಿಂದ ನಿನ್ಗೆ ಕಷ್ಟ ತಪ್ಪಿದ್ದಲ್ಲ ಕಣವ. ಅವಾಗ ನೋಡಿದ್ರೆ ಅವಾಗ ನೋವು ಕೊಟ್ಟೆ, ಎಲ್ಲ ವಿಚಾರದಲ್ಲೂ ನಿನಗೆ ನೋವು ಕೊಟ್ಕೊಂಡೆ ಬಂದೀನಿ. ಇಲ್ಲ ಏನವ್ವ ಐತಿ? ಏ ಒಂದು ಅಮ್ಮ, ನಿಮ್ಮ ಅವ್ವ ಹೊಡಿಯೋದಲ್ಲ, ಇವಾಗ ನಾನು ಏರಿಕ್ತೀನಿ ನೋಡು. ಕಪಾಲ್ಕ ಉಯ್ದೀನಿ ಅಂದ್ರೆ ಕಪಾಲ್ ಕಿತ್ತು ಬಂದ್ಬಿಡ್ಬೇಕು. ಹಾಂ, ಎತ್ ಮಕ್ಳು ಇದು ಎತ್ತರಿಗೆ ಯಾವ ಥರ ಮಕ್ಳು ಬಾರ ಆಯ್ತಾರೇನ? ಇವಾಗ ಒಂದು ಹೇಳೋದು ಅರ್ಥ ಮಾಡ್ಕ. ನೀನಾಗ ನೀನಾ ಬಂದು ಅಪ್ಪನ ಮನೆ ಹಾಕ ಅಂದಿದ್ರ 100 ಮಂದಿ 100 ಮಾತಾಡ್ಕೊಳ್ಳಿ. ಏ ಅವಾಗ ನಿಮ್ಮ ಅವ್ವನ ತಲೆ ತಗ್ಗಿಸ್ತಿದ್ಲು, ನಿಮ್ಮ ಅವ್ವನ ಕರ್ಕೊಂಬಂದಿರೋದು, ಹಾಂ ಅಳಿಯ ಹಿಂಗೆ ಅವನ ಅಂತೇಳಿ. ಸರಿ ಹೋಗೋವರೆಗೂ ಸುಮ್ಕುಂದ್ರು 100 ಮಂದಿ ನಾಯಿಗಳು ಹೆಂಗಾರ ಬಗ್ಳು ಕಳ್ಳಿ. ನಿನ್ನ ಜೀವನ ನೀನು ನೋಡ್ಕೊಂಡು ಕುತ್ಕ. ಬಗ್ಳು ಥರ ಅಂದ್ಬಿಟ್ಟು ನೀನು ಎಷ್ಟಂತ ಮಾತಾಡ್ಕೊಂಡು ನಿಂತ್ಕಂತಿ? ಏ ಲಕ್ಷ್ಮಿ, ಬಂದು ಕೇಸ್ ಕೊಡಮಿ, ಬಂದು ಕಂಪ್ಲೇಂಟ್ ಕೊಡು. ಹೆಣ್ಮಕ್ಳಿಗೆ ಹಿಂಗೆ ಮಾತಾಡ್ತಾಳೆ ಹಿಂಗೆ ಬಿಡ್ತಾಳ ಅಂತೇಳಿ ನನ್ನ ಹತ್ರ ಮಹಿಳಾ ಸಂಘಕ್ಕೆ ಬಂದು ಕಂಪ್ಲೇಂಟ್ ಕೊಡಮಿ. ಹಾಂ, ನೀನಾಗ ನೀವೇ ಇದ್ರು ಈಕಿ ಹಿಂಗೆ ಮಾತಾಡ್ತಾಳ ನನ್ನ ಮಗಳ ಬಗ್ಗೆ ಅಂತ ಬಂದು ಕಂಪ್ಲೇಂಟ್ ಕೊಡು. ಅದ್ರ ಸಾಕ್ಷಿ ಇಟ್ಕೊಂಬ, ವಿಡಿಯೋ ಮಾಡ್ಕೊಂಡು. ಈ ಲೌಡಿ ಮುಂಡೆಗೆ ಇವ್ರ ಮಗಂಗೆ ಬಡ್ದಿರೋದಲ್ಲ, ಇವಳಿಗೂ ಬಡಿತೀನಿ ಕರ್ಕೊಂಬರೆ.
ಅಯ್ಯಯ್ಯೋ, ಇದೇನಪ್ಪ, ಒಂದು ಹೆಣ್ಮಕ್ಳ ಜೀವನನ ಮಾತಾಡಿದ್ರು ಕೇಸ್ ಆಗುತ್ತಾ? ಅಯ್ಯೋ, ನಂಗೆ ಇದ ಗೊತ್ತೇ ಇಲ್ಲಲ್ಲ, ಹಿಂಗೂ ಐತಪ್ಪ ಇದು. ನನ್ನ ಮಗನ್ ಹೊಡೆದಿರೋದು ನೋಡೋರ ಮೈ ಜುಮ್ ಅಂತ ಐತಿ, ನನಗೂ ಹೊಡಿತಾಳ ಈಕಿ. ಏ ಎದುರ್ಸಕ ಏನೇನೋ ಅನ್ಬೇಡ, ಒಬ್ರನ್ನ ಮಾತಾಡ್ಸ್ಬಿಟ್ರುವ ಕೇಸ್ ಆಗ್ಬಿಡುತ್ತೇನ? ಅದು ಹೆಂಗೆ ಕೇಸ್ ಆಗ್ಬಿಡುತ್ತಾ? ನೀನು ಹೇಳಿದ್ ಯಾರು ನಂಬ್ಕೊಂಬಿಡ್ತಾರ? ಸುಮ್ಮನೆ ಕುಂದ್ರು. ಓ, ಎಂಥದ್ದು ಕೇಸ್ ಆಗಕ್ಕಿಲ್ಲ ಕಣ, ನನಗೆ ಗೊತ್ತೈತಿ, ನಾನು ಕಾನೂನು ಕಂಡೀನಿ. ಏ ಲಕ್ಷ್ಮಿ, ಎದುರ್ಸಕ್ಕೂ ಇಲ್ಲ ಎಂಥದ್ದು ಇಲ್ಲ, ಏನಂತ ಕಂಪ್ಲೇಂಟ್ ಕೊಡು ಗೊತ್ತೇನಾ? ನನ್ನ ಮಗ್ಳುಗ ಹಿಂಗಂದ್ರು ಬಿಟ್ರು, ನನ್ನ ಮಗಳು ಸೂಸೈಡ್ ಮಾಡ್ಕೊಳಕ್ ಹೋದ್ಲು, ನನ್ನ ಮಗಳಿಗೆ ಸಾವುಗ ಇವಳ ಕಾರಣ ಅಂತೇಳಿ ಕಂಪ್ಲೇಂಟ್ ಕೊಡು. ನಾನು ಸರಿಯಾಗಿ ಏರಿಕೆ ಅದು ನನಗೆ ಗೊತ್ತೈತಿ, ಮಾಡ್ತೀನಿ ಇವಳು.
ಏ ರುದ್ರಿ ಅಮ್ಮ, ಸುಮ್ಕ ಹೋಗ್ಬಿಟ್ರೆ ಚೆನ್ನಾಗಿರ್ತಾವ, ಇಲ್ಲ ನನ್ನ ಕೈಯಾಗ ಬಡ್ಸ್ಕೊಂಬೇಡ, ಹೋಗ್ಬಿಡು ಸುಮ್ಕ. ನನ್ನ ಮಗಳು ವಿಚಾರದಾಗ ಮಾತಾಡಕ ಪಾಡಕ ಬಂದಿ ಅಂದ್ರ ಪರಿಣಾಮ ನೆಟ್ಕಿರಕಿರ ಏಟ್ ಐತಿ ನಿಂದು ಅಷ್ಟ್ ನೋಡ್ಕೊಂಡು ಹೋಗ್ತಿರು. ಅದನ್ ಬಿಟ್ಟು ಮಾತಾಡಿ ಅಂದ್ರ ಮಲ್ಲಿಕಮ್ಮ ಈಗ ಹೇಳೋಳಲ್ಲ, ಅದನ್ನ ನಾನು ನಿಜ ಮಾಡ್ತೀನಿ. ನನ್ನ ಮಗಳು ನಾ ಇರು ಮನೆಯಾಗಿದ್ರೆ ಅಳ್ತಾಳ ಅಂದ್ಬಿಟ್ಟು ಹೊರಗೆ ಕರ್ಕೊಂಬಂದ್ರ ನನ್ನ ಮಗಳು ನಿನ್ನ ಅಳಿಸ್ತೀಯನ ಲೌಡಿ ಮುಂಡೆ ನೀನು? ಹಾ, ಸರಿಯಾಗಿ ಬದ್ದ ಮೇಲೆ ಓದ್ಬಿಡ್ತೀನಿ ನೋಡು ನಿನ್ನ. ನನ್ನ ಮಗಳು ಏನಾದ್ರು ಅಳಿಸ್ಕೆಲ್ಸಿ ಅಂದ್ರ ಹೋಗೆ ಮುಚ್ಕೊಂಡು.
ಏನೋ ಊರಿಗೆ ಬಂದವಳು ನೀರಿಗೆ ಬರಕ್ಕಿಲ್ವೇ ಅನ್ನಂಗ ಬಂದ ಬತ್ತಾಳ ಅವಳ ಮಗಳು ಹೊರಕ ಒಬ್ಬಂಟಿಯಾಗಿ. ಅವಾಗ ಮಾತಾಡ್ತೀನಿ ಸರಿಯಾಗಿ ತಲೆಗೆ ತುಂಬಿ. ಹಾಂ, ಮನೆ ಬಿಟ್ಟು ಹೋಗ್ಬೇಕಕ್ಕೆ ಎಲ್ಲಾರು ಜೀವನ ಮಾಡ್ತೀನಿ ನಾನು, ನಮ್ಮಪ್ಪ ನಮ್ಮವಂಗೆ ಭಾರ ಆಗಬಾರ್ದು ಅಂತೇಳಿ ಆ ಥರ ಮಾಡ್ತೀನಿ, ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.